ಹಾಯ್ ಗಾಯ್ಸ್ ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್ ಐ ಹೋಪ್ ಯು ಪೀಪಲ್ ಆರ್ ಪ್ರಿಪೇರಿಂಗ್ ವೆಲ್ ಟುಡೇಸ್ ಫಾರ್ಟಿ ಥರ್ಡ್ ಡೇ ಆಫ್ ಅವರ್ ಟಾಸ್ಕ್ಸ್ ಆ್ಯಂಡ್ ನೋಡಿ ನಿನ್ನೆ ಕೊಟ್ಟಿರುವಂಥ ಟಾಸ್ಕ್ನ ಭಾಳ ಜನ ಬರ್ದಿಲ್ಲ ಆ್ಯಂಡ್ ನನ್ನ ಉದ್ದೇಶ ಇಷ್ಟೇ ನೀವು ಬರೀರಿ ವೆನ್ ಯು ಆರ್ ನಾಟ್ ಏಬಲ್ ಟು ರೈಟ್ ರಿಗಾರ್ಡಿಂಗ್ ಯುವರ್ ಸೆಲ್ಫ್ ಹೌ ಕ್ಯಾನ್ ಯು ರೈಟ್ ರಿಗಾರ್ಡಿಂಗ್ ದ ಟ್ರಾನ್ಸ್ಲೇಷನ್ ವಿಚ್ ಆರ್ ಗಿವನ್ ಇನ್ ಎಕ್ಸಾಮ್ ವಿಚ್ ಈಸ್ ಡೆಫಿನೆಟ್ಲಿ ಗಿವನ್ ವೆರಿ ರ್ಯಾಂಡಮ್ಲಿ ಆ್ಯಂಡ್ ಟುಡೇಸ್ ಟಾಸ್ಕ್ ಈಸ್ ವಾಟ್ ಈಸ್ ದ ಇಂಪಾರ್ಟೆನ್ಸ್ ಆಫ್ ಮನಿ ಇನ್ ಯುವರ್ ಲೈಫ್ ಯು ಆಲ್ ನೋ ದ್ಯಾಟ್ ಹೌ ಮನಿ ಈಸ್ ಇಂಪಾರ್ಟೆಂಟ್ ಇನ್ ಲೈಫ್ ಆ್ಯಂಡ್ ಲೆಟ್ ಮಿ ನೋ ವೈ ಮನಿ ಈಸ್ ಇಂಪಾರ್ಟೆಂಟ್ ಯಾಕೆ ದುಡ್ಡು ಬೇಕು ಅದು ಯಾಕೆ ಇಂಪಾರ್ಟೆಂಟ್ ಅಂತ ನೋಡಿರಿ ನನಗೆ ಬರೀರಿ ಬರೆದು ಕಳಿಸಿ ದೋಜ್ ಹೂ ನೋ ಕನ್ನಡ ವೆರಿ ವೆಲ್ ರೈಟ್ ಇಟ್ ಇನ್ ಇಂಗ್ಲೀಷ್ ದೋಜ್ ಹೂ ನೋ ಇಂಗ್ಲೀಷ್ ವೆರಿ ವೆಲ್ ರೈಟ್ ಇಟ್ ಇನ್ ಕನ್ನಡ ಬೋತ್ ಸೈಡ್ನ ಬರೆದು ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು ಗೈಸ್ ಆ್ಯಂಡ್ ವಿಥೌಟ್ ಪ್ರಾಕ್ಟೀಸ್ ಯು ಆರ್ ನಾಟ್ ಗೋಯಿಂಗ್ ಟು ಇಂಪ್ರೂವ್ ಓಕೆ ಟ್ರಾನ್ಸ್ಲೇಷನ್ ಇಂಪ್ರೂವ್ ಆಗೋದಿಲ್ಲ ಐ ಮೇಡ್ ಸೆವರಲ್ ವೀಡಿಯೋಸ್ Uh, regarding awareness okay to just to spread awareness uh, particularly one is student suicide cases are increasing in india and supreme court have raised so many concerns and even uh, you know uh, supreme court categorically said that the institutions universities and coaching classes they have to implement certain rules okay and for that also i asked your opinion but many people did not watch that video i wish you people should watch it and you should tell your opinion because the person who is not having opinions a person who uh, don't speak what he feel that's a dead body it is nothing else guys and i wish you all are uh, known for courageous people and uh, only such people will join here i know that some people are definitely courageous and uh, ಲೆಟ್ ಮೀನೋ ನಿಮ್ಮ ಕಮೆಂಟ್ ನೀವು ಮಾಡುವಂಥ ಮಾತು ನೀವು ಹೇಳುವಂಥ ಮಾತು ಇನ್ನೊಬ್ಬರ ಮೇಲೂ ಇಂಪ್ಯಾಕ್ಟ್ ಆಗ್ಬೋದು ವೈ ಡೋಂಟ್ ಯು ಥಿಂಕ್ ಲೈಕ್ ದ್ಯಾಟ್ ಯಾವ ಮೂರ್ಖ ಹೇಳಿದಾನೆ ನೀವು ಸರ್ಕಾರಿ ಜಾಬ್ ಒಳಗೆ ಹೋಗಿ ಸೊಸೈಟಿನ ಸರ್ವ್ ಮಾಡ್ಬೋದು ಅಂತ ಈವನ್ ನೀವು ಹೇಳಿದಂಥ ಒಂದು ಮಾತು ಎಲ್ಲೋ ಬರೆದಂಥದ್ದು ಅದು ಯಾರ್ದೋ ವಿಚಾರದೊಳಗೆ ಯಾರ್ದೊಳಗೋ ಚೆಂದ ಬದಲಾವಣೆಯನ್ನು ತರೋಕ್ಕಾಗುತ್ತೆ ಅಂದರೆ ಐ ಫೀಲ್ ದ್ಯಾಟ್ಸ್ ಆಲ್ಸೋ ಅಚೀವ್ಮೆಂಟ್ ಗೈಸ್ ಓಕೆ ಡೂ ಇಟ್ ಥ್ಯಾಂಕ್ ಯು ಸೋ ಮಚ್